ತೊಂಬತ್ತರ ದಶಕದಲ್ಲಿ ಯುವಕರ ಒಂದು ಹಾಟ್ ಫೇವರೇಟ್ ಆಗಿದ್ದ Yamaha R X bike, Yamaha R X hundred bike ಇದೀಗ ಮತ್ತೆ ಬರ್ತಾ ಇದೆ. ಹೈಲಿ ಅಂದರೆ ನ್ಯೂಲಿ ಮಾಡಿಫೈಡ್ ಒಂದು ಹೊಸ ವಿನ್ಯಾಸದೊಂದಿಗೆ ಈ ಒಂದು ಆರ್ ಎಕ್ಸ್ ಹಂಡ್ರೆಡ್ ಮತ್ತೆ ಬರ್ತಾ ಇದೆ. ಈ ಒಂದು ಆರ್ ಎಕ್ಸ್ ಹಂಡ್ರೆಡ್ನ ವಿಶೇಷತೆಗಳೇನು, ಅಟ್ ಪ್ರೆಸೆಂಟ್ ಯಾವ ಥರ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ, ಆ ಸೌಂಡ್ ಎಫೆಕ್ಟ್ ಯಾವ ಥರ ಇದೆ, ಮತ್ತು ಯಾವ ಥರ ಒಂದು ಅಟ್ರಾಕ್ಷನ್ ಮಾಡುತ್ತೆ, ಮತ್ತು ಬೆಲೆಗಳು ಯಾವ ಥರ ಇರುತ್ತೆ. ಯಾಕಂದರೆ ಇದು ಹಿಂದೆಗೂ ಹೋಲಿಕೆ ಮಾಡಿಕೊಂಡ್ರೆ ಅಟ್ ಪ್ರೆಸೆಂಟ್ ಯಾವ ಥರ ಒಂದು ಪೈಪೋಟಿಯನ್ನು ಕೊಡುತ್ತೆ. ಅಟ್ ಪ್ರೆಸೆಂಟು ಅಷ್ಟು ಸುಲಭದ ಒಂದು ಮಾತಲ್ಲ. ಸಾಕಷ್ಟು ವರ್ಷಗಳ ಹಿಂದೆ ಒಂದು ಮಾರುಕಟ್ಟೆ ಒಂದು ಸ್ಥಗಿತವನ್ನು ಮಾಡಿರ್ತಕ್ಕಂಥ ಒಂದು ಯಮಹ ಬೈಕ್ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಸೊ ಅದರ ಒಂದು ವಿಶೇಷತೆಗಳು ಏನಿದೆ, ಒಂದು ತುಂಬಾನೇ ಒಂದು ಹೈ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿರ್ತಕ್ಕಂಥ ಒಂದು ಈ ಒಂದು ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನ ವಿಶೇಷತೆಗಳೇನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ತೊಂಬತ್ತರ ದಶಕದಲ್ಲಿ ಯುವಕರ ಹಾಟ್ ಫೇವರೇಟ್ ಆಗಿದ್ದ ಯಮಹಾ ಆರ್ ಎಕ್ಸ್ ಬೈಕ್ ಮಾದರಿಯು ಮಾರಾಟದಿಂದ ಸ್ಥಗಿತವಾಗಿಯೇ ಸಾಕಷ್ಟು ವರ್ಷಗಳೇ ಕಳೆದಿವೆ. ಆದರೆ ಈ ಒಂದು ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನ ಮೇಲಿನ ಕ್ರೇಜ್ ಮಾತ್ರ ಇಂದಿಗೂ ಸಹ ಹಾಗೆಯೇ ಇದೆ ಅಂದರೆ ತಪ್ಪಾಗೋದಿಲ್ಲ. ಯಾಕೆಂದರೆ ಟೂ ಸ್ಟ್ರೋಕ್ ಎಂಜಿನ್ ಮೂಲಕ ಯುವಕರ ನಿದ್ದೆಗೆಡಿಸಿದ್ದ ಐಕಾನಿಕ್ ಬೈಕ್ ಇದೀಗ ಮತ್ತೆ ಮಾರುಕಟ್ಟೆಗೆ ಲಗ್ಗೆ ಇಡ್ತಾ ಇದೆ. ಹೌದು ಸ್ನೇಹಿತರೆ, ಯಮಹಾ ಕಂಪನಿ ತನ್ನ ಜನಪ್ರಿಯ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ ಮಾದರಿಯನ್ನು ಒಂದು ಹೊಸ ಮಾಲಿನ್ಯ ನಿಯಂತ್ರಣ ಮಾನದಂಡಗಳೊಂದಿಗೆ ಮತ್ತೆ ಅಂದರೆ ಮರು ಬಿಡುಗಡೆಗೆ ಸಿದ್ಧವಾಗ್ತಾ ಇದೆ. ನವೀಕರಿಸಿದ ಒಂದು ಆರ್ ಎಕ್ಸ್ ಬೈಕ್ ಬಿಡುಗಡೆಗೆ ಇಷ್ಟು ದಿನಗಳ ಕಾಲ ಹಿಂದೇಟು ಹಾಕುತ್ತಲೇ ಬಂದಿದ್ದ ಯಮಹಾ ಕಂಪನಿ ಇದೀಗ ಬದಲಾದ ಒಂದು ಮಾರುಕಟ್ಟೆ ಸನ್ನಿವೇಶಕ್ಕೆ ತಕ್ಕಂತೆ ಒಂದು ಹೊಸ ತಂತ್ರಜ್ಞಾನದೊಂದಿಗೆ ಮತ್ತೆ ಬಿಡುಗಡೆಗೊಳಿಸಲು ಒಂದು ಹೊಸ ಯೋಜನೆಯನ್ನು ರೂಪಿಸ್ತಾ ಇದೆ. ಆದರೆ ಈ ಒಂದು ಹೊಸ ಬೈಕ್ ಹಿಂದಿನಂತೆ ಸೌಂಡು ಮಾಡುವುದಿಲ್ಲ, ಆದರೆ ಅದರ ಒಂದು ಪರ್ಫಾರ್ಮೆನ್ಸ್ ಮಾತ್ರ ಸೂಪರ್ ಆಗಿರುತ್ತೆ ಅನ್ನೋ ಮಾಹಿತಿ ಹೊರಬಂದಿದೆ. ಸದ್ಯ ಈ ಒಂದು ಮಾರುಕಟ್ಟೆಯಲ್ಲಿ ಹೊಸ ಮಾಲಿನ್ಯ ನಿಯಂತ್ರಣ ಮಾನದಂಡಗಳೇನಿದಾವೋ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ಆರ್ ಎಕ್ಸ್ ಬೈಕ್ನಲ್ಲಿ ಭಾರೀ ಒಂದು ಬದಲಾವಣೆಗಳನ್ನು ನಾವು ಇಲ್ಲಿ ಕಾಣಬಹುದು. ಈ ಒಂದು ಹಿಂದಿನ ಟೂ ಸ್ಟ್ರೋಕ್ ಎಂಜಿನ್ ಬದಲಾಗಿ ಫೋರ್ ಸ್ಟ್ರೋಕ್ ಇಂಜಿನನ್ನು ನೀಡಲಾಗಿದ್ದು, ಇದು ಅತ್ಯುತ್ತಮ ಪರ್ಫಾರ್ಮೆನ್ಸ್ನೊಂದಿಗೆ ಇಂಧನ ದಕ್ಷತೆಯಲ್ಲೂ ಸಹ ಗಮನ ಸೆಳೆಯುತ್ತೆ. ಮಾಹಿತಿಗಳ ಪ್ರಕಾರ ಒಂದು ಹೊಸ ಬೈಕಿನಲ್ಲಿ two twenty five point nine C C single cylinder engine ನೀಡಲಾಗುತ್ತಿದ್ದು, ಇದು ಫೈವ್ ಸ್ಪೀಡ್ ಗೇರ್ ಬಾಕ್ಸ್ನೊಂದಿಗೆ twenty point one horse power ಮತ್ತು nineteen point ninety three N M torque ಉತ್ಪಾದಿಸುತ್ತದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಆದರೆ ಹೊಸ ಬದಲಾವಣೆಯೊಂದಿಗೆ R X hundred ಮರುಪರಿಚಯಿಸುತ್ತಿರುವ ಈ ಒಂದು ಯಮಹಾ ಕಂಪನಿ ಹಲವು ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಈ ಹಿಂದಿನ ಜನಪ್ರಿಯತೆಯನ್ನು ಬಳಸಿಕೊಂಡು ಒಂದು ಹೊಸ ಬೈಕ್ ಪರಿಚಯಿಸುವುದು ಅಷ್ಟು ಸುಲಭದ ಮಾತಲ್ಲ. ಏಕೆಂದರೆ ಸ್ವಲ್ಪ ಒಂಚೂರು ಎಡವಿದರೂ ಹೊಸ ಬೈಕ್ ಫ್ಲಾಪ್ ಆಗುವುದರಲ್ಲಿ ಯಾವುದೇ ರೀತಿಯ ಒಂದು ಅನುಮಾನ ಇರೋದಿಲ್ಲ. ಸೊ ಹೀಗಾಗಿ ಹಳೆಯ ಆರ್ ಎಕ್ಸ್ ಬೈಕ್ನಿಂದ ಕೆಲವೊಂದಿಷ್ಟು ಫೀಚರ್ಗಳನ್ನು ಉಳಿಸಿಕೊಳ್ಳಲು ಇದೊಂದು ಪ್ರಯತ್ನ ಪಡ್ತಾ ಇದ್ದು, ಬೆಲೆ ಕೂಡ ಸಾಕಷ್ಟು ಆಕರ್ಷಣೆ ಆಕರ್ಷಣೀಯವಾಗಿ ಇರುತ್ತೆ.